ಆಗಲ್ಲ. ಬೆಳ್ಳಿದರ ಬೆಕ್ಕು ಮಾಡು ಅಂತ ಹೇಳ್ತಾರೆ. ಬೆಳ್ಳಿ ಬೆಕ್ಕು ಮಾಡು ಅಂತ ಕೇಳ್ತಾರೆ. ಬೆಳ್ಳಿದನ ಆಗಲ್ಲ ಅಂದಾಗ ನಿನ್ನ ಸರ್ವನಾಶ ಆಯ್ತು ಹೋಗು ಅಂತೇಳಿ ಅವ ಪೂಜಾರಿ ಏನು ಮಾಡ್ತಾರೆ ಅಂದ್ರೆ ಶಾಪ ಕೊಡ್ತಾರೆ. ಆ ಶಾಪ ಕೊಟ್ಟಾಗ ಅವ ಹತ್ಕೋತ ಹೋಗ್ತಾ ಇರ್ತಾನ. ಆಗ ಬಸವಣ್ಣವರು ಆ ಪೂಜೆಗೆ ಹೂವೆಲ್ಲ ಆರ್ಲಿಕ್ಕೆ ಬಂದಿರ್ತಾರೆ ಮುಂಜಾನೆ ಮುಂಜಾನೆ. ಬಸವಣ್ಣವ್ರು ನೋಡ್ತಾರೆ, ಯಾಕಪ್ಪ ಅಳ್ತಾ ಇದ್ದೆ ಅಂತಂದ್ರೆ ಎಲ್ಲ ಹೇಳ್ತಾರೆ, ನಾ ಬರುವಾಗ ಹಿಂಗಾಯ್ತು, ನನ್ನ ಗಾದಿ ಕೆಳಗೆ ಬೆಕ್ಕು ಸತ್ತಿದೆ, ಬೆಕ್ಕು ಹತ್ಯೆ ಮಹಾಪಾಪ ಅಂತ ಹೇಳ್ತಾರೆ, ಅದಕ್ಕೆ ನಾನು ಏನು ಪರಿಹಾರ ಮಾಡಬೇಕು ಅಂಥೇಳಿ ಅಲ್ಲಿ ಹೋಗಿ ಪೂಜಾರಿಗಳಿಗೆ ಕೇಳಿದ್ರೆ ಬಂಗಾರದ ಬೆಕ್ಕು ಮಾಡು, ಬೆಳ್ಳಿದ ಬೆಕ್ಕು ಮಾಡು ಅಂತ ಕೇಳ್ತಾರೆ. ಅದು ನನಗೆ ಮಾಡ್ಲಿಕ್ಕೆ ಆಗಲ್ಲ, ಅದಕ್ಕೆ ನಾನು ಪಾಪ ಹೆಂಗೆ ಪರಿಹಾರ ಮಾಡ್ಕೋಬೇಕು ಅಂತಂದ್ರೆ ಬಸವಣ್ಣವ್ರು ಹೇಳ್ತಾರೆ, ನೀನು ಏನು ಬೇಕಾಗಿಲ್ಲ, ಕುರಿ ಬೇಡ ಮರಿ ಬೇಡ, ಬರೀ ಪತ್ರೆಯ ತಂದು ಪೂಜಿಸು ಕೂಡಲ ಸಂಗಮ ದೇವನ ಅಂತ ಹೇಳ್ತಾರೆ. ಅಂದ್ರೆ ನೀನು ಯಾವುದು ಬಂಗಾರದ ಬೇಕು ಬೇಡ, ಬೆಳ್ಳಿ ಬೇಕು ಬೇಡ, ನೀ ಬಾ ಇಲ್ಲಿ ನಾನು ಪೂಜೆ ಮಾಡಿಸ್ತೀನಿ, ನಿನಗೆಲ್ಲ ಪಾಪ ಪರಿಹಾರ ಆಗುತ್ತೆ ಅಂತೇಳಿ ಕೂಡಲ ಸಂಗಮೇಶ್ವರ ಗುಡಿಯೊಳಗೆ ಹಿಂದಿನ ಬಾಗಿಲದಿಂದ ಒಳಗೆ ಕರ್ಕೊಂಡು ಹೋಗಿ ನಾನು ಕನ್ನಡದಾಗ ವಚನ ಹೇಳ್ತೀನಿ, ನೀನು ಆ ಸಂಗಮೇಶ್ವರ ಪೂಜೆ ಮಾಡು, ಪತ್ರೆ ಏರ್ಸು ಅಂತೇಳಿ ಪೂಜೆ ಮಾಡಿಸ್ತಾರ. ಆವಾಗ ಇನ್ನೂ 10 ಜನ ಪೂಜಾರಿಗಳಿರ್ತಾರಲ್ಲ, ಅವಾಗ ಏನು ಮಾಡಿದ್ರು ಅಂತಂದ್ರೆ ಈ ಬಸವಣ್ಣವರು ಅಲ್ಲ 10,000 20,000 ರೂಪಾಯಿ ಫೀಸ್ ಕೊಟ್ಟವರಿಗೆ ಅವರು ಎದುರಿನ ಬಾಗಿಲಿಂದ ಎಂಟ್ರೆನ್ಸ್ ಕೊಡ್ತಿರು. ತಿರುಪತಿ ಶ್ರೀಶೈಲಗೆಲ್ಲ ಹೆಂಗದ ನೋಡ್ರಿ ಹೆಂಗ. ಆದ್ರೆ ಇವರು ಆ ಬಡವನಿಗೆ ಕರ್ಕೊಂಡು ಬಂದು ಒಳ ಪೂಜೆ ಮಾಡಿಸಿದ್ರಲ್ಲ ಅಂತೇಳಿ ಎಲ್ಲಾ ಪೂಜಾರಿಗಳು ಬಸವಣ್ಣವ್ರ ಮೇಲೆ ಏನ್ ಮಾಡ್ತಾರೆ ಅಂದ್ರೆ ಹಿಡೀರಿ ಹೊಡೀರಿ ಬಡೀರಿ ಕಡೀರಿ ಅಂತೇಳಿ ಬಸವಣ್ಣವ್ರ ಮೇಲೆ ಹಲ್ಲೆ ಮಾಡ್ಲಿಕ್ಕೆ ಬರ್ತಾರೆ. ಇದು ಭೀಮಕವಿ ಮತ್ತು ಹರಿಹರ ಮಹಾಕವಿ ಬರೆದ ಕಾವ್ಯಗಳಲ್ಲಿ ಉಲ್ಲೇಖ ಆಗಿದೆ. ಆಗ ಆ ಪೂಜಾರಿಗಳೆಲ್ಲ ಬಸವಣ್ಣವ್ರ ಮೇಲೆ ಹಲ್ಲೆ ಮಾಡ್ರಿ, ಹಿಡೀರಿ ಹೊಡೀರಿ ಅಂತ ಜೋರಾಗಿ ಚೀರಿದಾಗ ಆ ಸಂಗಮೇಶ್ವರ ದೇವಸ್ಥಾನದೊಳಗೆ ಒಂದು ವಾಣಿ ಕೇಳಿಸ್ತದೆ. ಏನು ವಾಣಿ ಕೇಳಿಸ್ತದಂದ್ರೆ, ಪೂಜಾರಿಗಳೇ ನೀವೆಲ್ಲ ಮಾಡುವ ಪೂಜೆ ಅದು ಹುಸಿ ಪೂಜೆ, ಬಸವಣ್ಣನವರು ಮಾಡುವ ಪೂಜೆ ನಿಜವಾದ ಪೂಜೆ ಅಂತ ಒಂದು ಸಂಗಮೇಶ್ವರ ವಾಣಿ ಕೇಳಿಸ್ತದೆ ದೇವಸ್ಥಾನದಲ್ಲಿ. ಜಗತ್ತಿನೊಳಗೆ ಅನೇಕ ಪ್ರವಾದಿಗಳ ಸಾಕ್ಷಾತ್ಕಾರದ ಉದಾಹರಣೆಗಳು ನೋಡ್ತಾ ಇದ್ದೀವಿ. ಹೀರಾ ಗುಹೆಯೊಳಗ ಮೊಹಮ್ಮದ್ ಪೈಗಂಬರಗ ಸಾಕ್ಷಾತ್ಕಾರ ಆಗ್ತದೆ. ಬೋಧಿ ವೃಕ್ಷದ ಕೆಳಗೆ ಜ್ಞಾನೋದಯ ಆಗ್ತದೆ ಬುದ್ಧನಿಗೆ. ಜೋರ್ಡಾನ್ ನದಿ ತೀರದೊಳಗ ಯೇಸು ಕ್ರಿಸ್ತನಿಗೆ ಸಾಕ್ಷಾತ್ಕಾರ ಆಗ್ತದೆ. ಒಬ್ಬರೇ ಕೂತ್ಕೊಂಡಾಗ ಸಾಕ್ಷಾತ್ಕಾರ ಆಗ್ತದೆ. ಜಗದೀಶ್ ಅವರಿಗೆಲ್ಲ ಒಬ್ಬೊಬ್ಬರೇ ಕೂತ್ಕೊಂಡಾಗ ಜ್ಞಾನೋದಯ ಆಗಿದೆ. ಆದರೆ ಸಂಗಮೇಶ್ವರ ಜಾತ್ರೆಗೆ ಬಂದಂಥ ಸಾವಿರಾರು ಜನರಿಗೆ ಆ ಧ್ವನಿ ಕೇಳಿಸ್ತದೆ, ಪೂಜಾರಿಗಳೇ ಪುರೋಹಿತರೇ ನೀವೆಲ್ಲ ಮಾಡುವ ಪೂಜೆ ಸುಳ್ಳು ಪೂಜೆ, ಬಸವಣ್ಣವ್ರು ಮಾಡುವ ಪೂಜೆ ಅದು ನಿಜವಾದ ಪೂಜೆ, ದಿಟವಾದ ಪೂಜೆ ಅಂತೇಳಿ ಹರಿಹರ ಮಹಾಕವಿ ಬರೀತಾರೆ. ಅಂದ್ರೆ ಇದರಿಂದ ಏನು ತೋರ್ತಂದ್ರೆ ವೈಯಕ್ತಿಕವಾಗಿ ಸಾಕ್ಷಾತ್ಕಾರ ಮಾಡಿಕೊಂಡಂಥ ಪ್ರವಾದಿಗಳು ಮಹಾತ್ಮರು ಭಾಳ ಜನ ಇದ್ದಾರೆ. ಆದರೆ ಸಾವಿರಾರು ಜನರ ಮಧ್ಯದಲ್ಲಿ ದೈವಿ ವಾಣಿಯನ್ನು ಕೇಳಿಸಿಕೊಂಡಂತಹ ಜಗತ್ತಿನ ಏಕೈಕ ಪ್ರವಾದಿ ಯಾರಾದರೂ ಇದ್ರೆ ಅದು ವಿಶ್ವಗುರು ಬಸವಣ್ಣನವರು ಮಾತ್ರ. ದೈವಿ ವಾಣಿಯನ್ನು ಸಾರ್ವಜನಿಕವಾಗಿ ಎಲ್ಲರಿಗೆ ಕೇಳುವಂತೆ ಆ ದೈವಿ ವಾಣಿಯನ್ನು ಕೇಳಿಸಿಕೊಂಡಂತಹ ಮಹಾಗುರು ಬಸವಣ್ಣನವರು. ಅವತ್ತು ಇನ್ನೊಂದು ವಾಣಿ ಹೇಳ್ತದೆ ಬಸವಣ್ಣ ಅವರಷ್ಟೊತ್ತಿಗಾಗಲೇ ಒಂದು ಸಂಶೋಧನೆ ಮಾಡಿ ಇಷ್ಟಲಿಂಗ ಕಂಡಿಡ್ತಾರೆ. ಇದರಲ್ಲಿ 7 ಪ್ರಕಾರದ ಒಂದು ಆಯುರ್ವೇದಿಕ ಇದರಿಂದ ವಸ್ತುಗಳನ್ನು ಹಾಕಿ ಕಂತಿ ಕೂಡಿಸ್ತಕ್ಕಂಥ ವಿಧಾನ ಕಂಡುಹಿಡ್ತಾರೆ. ಅದಕ್ಕೆ ಇಷ್ಟಲಿಂಗ ಅಂತ ಹೆಸರಿಟ್ಟಿರ್ತಾರೆ. ಆ ದೈವಿವಾಣಿ ಹೇಳ್ತದೆ, ಬಸವಣ್ಣ ನಾಳೆ ನೀನು ಶುಚಿರ್ಭೂತನಾಗಿ ಬಂದು ನೀವು ದೇವಸ್ಥಾನದಲ್ಲಿ ಕೂತ್ಕೋ, ನಿನಗೆ ದೇವಾನುಗ್ರಹ ಆಗ್ತದೆ, ಪರಮಾತ್ಮನ ಅನುಗ್ರಹ ಆಗ್ತದೆ ನಾಳೆ ಅಂತ ಹೇಳಿದಾಗ ಇಷ್ಟಲಿಂಗ ಕಂಡು ಹಿಡಿದಿರ್ತಾರೆ. ಕೈಯಲ್ಲಿ ಇಟ್ಕೊಂಡು ಬಂದು ಮರುದಿವಸ ಕೂತ್ಕೊಂಡು ಆ ಒಂದು ಇಷ್ಟಲಿಂಗದೊಳಗ ಆಕಾಶದಿಂದ ಮೇಲಿಂದ ಬಂದಂಥ ಒಂದು ದೈವಿ ಶಕ್ತಿ ಪ್ರಕಾಶವನ್ನ ಆ ಲಿಂಗದೊಳಗ ಅವತೀರ್ಣ ಆಗ್ತದೆ. ಅಂದ್ರೆ ಆ ಲಿಂಗದೊಳಗ ಆ ದೈವಿ ಬೆಳಕು ಅವತೀರ್ಣಗೊಂಡಾಗ ಬಸವಣ್ಣನವರು ಅವಾಗ ಏನಾಗ್ತಾರಂದ್ರೆ ವಿಶ್ವಗುರು ಬಸವಣ್ಣನವರಾಗ್ತಾರೆ, ಸಂಗನ ಬಸವಣ್ಣನಾಗ್ತಾರೆ, ಏನು ಬಸವಲಿಂಗರಾಗ್ತಾರೆ. ಅಲ್ಲಿ ತನಕ ಬಸವಣ್ಣನವರು ಬಸವರ್ಸ ಇದ್ರು. ಇಷ್ಟಲಿಂಗದಲ್ಲಿ ಬೆಳಕನ್ನು ಅವತೀರ್ಣಗೊಳಿಸಿಕೊಂಡ ಮೇಲೆ ಪರಮಾತ್ಮನ ಅನುಗ್ರಹವನ್ನು ಪಡ್ಕೊಂಡ ಮೇಲೆ ಬಸವಣ್ಣವರು ಲಿಂಗಾಯತ ಧರ್ಮ ಸ್ಥಾಪಕ ವಿಶ್ವಗುರು ಬಸವಣ್ಣನವರಾಗ್ತಾರೆ. ಯಾವತ್ತಿನ ದಿನ ಸಾಕ್ಷಾತ್ಕಾರ ಆಯ್ತ್ರಿ ಅಂದ್ರೆ ಜನವರಿ 14, 1155. ಏನ್ರಿ ಬಸವಣ್ಣವರಿಗೆ ಸಾಕ್ಷಾತ್ಕಾರ ಆಗಿದ್ದು 1155, ಅದು ಸಂಕ್ರಾಂತಿ ದಿನ. ಅದಕ್ಕೆ ನಾವೇನಂತೀವಿ? ಬಸವ ಕ್ರಾಂತಿ, ಬಸವ ಕ್ರಾಂತಿ ದಿನ. ಅದಕ್ಕೆ ಅವತ್ತು ಬಸವಣ್ಣವರು ಈ ಸಾಕ್ಷಾತ್ಕಾರ ಮಾಡಿಕೊಂಡ್ರು, ಇಷ್ಟಲಿಂಗದಲ್ಲಿ ದೇವಿ ಬೆಳಕನ್ನು ಅವತೀರ್ಣಗೊಳಿಸ್ಕೊಂಡ್ರು. ಅವತ್ತು ಲಿಂಗಾಯತ ಧರ್ಮದ ಸಂಸ್ಥಾಪನಾ ದಿನ ಜನವರಿ 14 ಸಂಕ್ರಾಂತಿ ದಿನ. ಅದಕ್ಕೆ ಶರಣ ಮೇಳದಲ್ಲಿ ನಾವು ಜನವರಿ 14ಕ್ಕೆ ಸಮುದಾಯ ಪ್ರಾರ್ಥನೆಯನ್ನ ಮಾಡ್ತಕ್ಕಂತಹ ಗುರು ಬಸವಣ್ಣವರಿಗೆ ಸಾಕ್ಷಾತ್ಕಾರ ಆದಂತಹ ದಿನ, ಲಿಂಗಾಯತ ಧರ್ಮ ಸಂಸ್ಥಾಪನೆ ಆದಂತಹ ದಿನ ಅಂತ ಹೇಳಿ ಪೂಜ್ಯ ಲಿಂಗಾನಂದ ಅಪ್ಪಾಜಿಯವರು ಮಾತಾಜಿಯವರು ಶರಣ ಮೇಳವನ್ನ ಪ್ರಾರಂಭ ಮಾಡಿದ್ರು. ಜನವರಿ 14ಕ್ಕೆ ನಾವು ಎಲ್ಲರೂ ಸೇರಿ ಸಮುದಾಯ ಪ್ರಾರ್ಥನೆ ಮಾಡ್ತೀವಿ. ನೀವು ವಿಚಾರ ಮಾಡ್ರಿ, ಬಸವಣ್ಣವರು ಇದ್ದಾಗ ಲಕ್ಷಾಂತರ ಜನರನ್ನ ಕಾಶ್ಮೀರದಿಂದ ಕನ್ಯಾಕುಮಾರಿ ತನಕ, ಅಫ್ಘಾನಿಸ್ತಾನದಿಂದ ಬಂಗಾಳ ತನಕ, ಆ ಒಂದು ಅಫ್ಘಾನಿಸ್ತಾನದಿಂದ ತಾಲಿಬಾನ್ ಏರಿಯಾದಿಂದ ಮರಳು ಶಂಕರ ದೇವರು ಬರ್ತಾರೆ. ನಿನ್ನೆ ಹೇಳಿದೆ ನಾನು, ಮರಳು ಶಂಕರ ದೇವರು ಬಂದರು ಸೂಫಿ ಸಂತರು ಅಂತ. ಆದಾಯ ಶರಣರು ಗುಜರಾತ್ದಿಂದ ಬರ್ತಾರೆ, ನಂದವಾಡಿಯಿಂದ ಉರಿಲಿಂಗ ಪೆದ್ದಿ ಉರಿಲಿಂಗ ದೇವರು ಬರ್ತಾರೆ. ಅಂದ್ರೆ ಜಗತ್ತಿನ ಎಲ್ಲ ಭಾಗದಿಂದ ಅವತ್ತು ಆಕರ್ಷಣೆ ಮಾಡಿಕೊಂಡ್ರು. ಕಲ್ಯಾಣಕ್ಕೆ ಅನುಭವ ಮಂಟಪಕ್ಕೆ ಎಲ್ಲ ಶರಣರು ಬಂದರು.